ಇದೇ ಆ ಪುಣ್ಯಭೂಮಿ ನೋಡ್ರಿ, ಸಂತ ಬಾಳುಮಾಮ ಅವರು ಹುಟ್ಟಿರಂತ ಮನಿ. 1892 ಅಕ್ಟೋಬರ್ 3ನೇ ತಾರೀಕ ಮಾಯಪ್ಪ ಮತ್ತು ಸುಂದರನ ದಂಪತಿಗಳಿಗೆ ಮಗನಾಗಿ ಬಾಳುಮಾಮ ಅವರು ಈ ಮನಿ ಒಳಗ ಜನಿಸ್ತಾರ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಅಕ್ಕೋಳನ ಊರೊಳಗ ಈ ಮನಿ ಅದ. ಬಾಳುಮಾಮ ಅವರು ಈ ಮನಿ ಬಿಟ್ಟು ಯಾಕೆ ಹೋದ್ರು ಅನ್ನೋದಕ್ಕೂ ಒಂದು ಕಾರಣ ಅದ. ಏನಂತ ಹೇಳಿದ್ರ, ಬಾಳುಮಾಮ ಅವ್ರು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಒಂದು ಸರ್ಪ ಹಿಂದೆ ಬರ್ತಿರ್ತದ. ಆ ಸರ್ಪನ ಬಾಳುಮಾಮ ಅವರು ಸಾಕೊಂಡಿರ್ತಾರ. ಆ ಸರ್ಪನ ತಂದು ಈ ಮನಿ ಒಳಗೆ ಬಿಟ್ಟು ಬಾಳುಮಾಮ ಅವ್ರು ಕುರಿಕಾಯ ಸಲುವಾಗಿ ಹೋದಾಗ ಏನಾಗ್ತದ ಅಂತ ಹೇಳಿದ್ರ, ಬಾಳುಮಾಮ ಅವ್ರ ಸಹೋದರರು ಏನ್ ಮಾಡ್ತಾರ ಅಂದ್ರೆ ಆ ಸರ್ಪನ ಹೊಡಿತಾರ. ಆ ಸರ್ಪನ ಹೊಡೆದ್ಮೇಲೆ ಯಾವ ರೀತಿ ಹೊಡಿತಿರ್ತಾರಲ್ಲ, ಆ ರೀತಿ ಬಾಳುಮಾಮ ಅವ್ರ ಮೈ ಮೇಲೆ ಛಾಪಗಳು ಮೂಡ್ತಿರ್ತಾವ. ಅದ್ರ ಸಲುವಾಗಿ ತಮ್ಮ ಸಹೋದರರ ಜೊತೆ ಬಾಳುಮಾಮ ಜಗಳ ಆಡಿ ಈ ಊರನ್ನ ಬಿಟ್ಟು ಹೋಗ್ತಾರ. ಹಿಂಗೆ ಬಾಳುಮಾಮ ಅವರು ಈ ಅಕ್ಕೋಳು ಬಿಟ್ಟು ಹೋದ್ಮೇಲೆ ನಾನಾ ಪವಾಡಗಳೆಲ್ಲ ಮಾಡ್ತಾರ. ಇದೇನು ಕಂಬಳಿ ಹಾಸಿರಂತ ಜಾಗ ಏನು ನೋಡ್ಲಿತ್ತಿರಲ್ಲ, ಇದೇ ಜಾಗದ ಒಳಗೆ ಬಾಳುಮಾಮ ಅವರು ಹುಟ್ಟ್ಯಾರಂತ ನೋಡ್ರಿ. ಬಾಳುಮಾಮ ಅವ್ರ ಸಹೋದರರು ಹಾವಿಗೆ ಹೊಡೆದಿರಂಥ ಜಾಗದ ಒಳಗೆ ಒಂದು ಹಾವಿನ ಮೂರ್ತಿ ಇಟ್ಟು ಕೂಡ ಈ ಮನಿ ಒಳಗೆ ಪೂಜೆ ಮಾಡ್ತಾರ. ಇವತ್ತು ನಾ ನಿಮಗೆ ಕೊಟ್ಟಂತ ಈ ಬಾಳುಮಾಮ ಅವ್ರು ಹುಟ್ಟಿದ ಮನಿ ಬಗ್ಗೆ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ, ಇದೇ ರೀತಿ ಮಾಹಿತಿ ಸಲುವಾಗಿ ನನ್ನ ಪೇಜಿಗೆ ಫಾಲೋ ಮಾಡೋದಂತೂ ಮರಿಬೇಡ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ಧನ್ಯವಾದಗಳು.